ಫೈನಲಿ ನಮ್ಮ ಕಾರ್ ಬಂತು. ನಮ್ಮ ಕಸಿನ್ ಬ್ರೋ ನಮಗೆ ಬಂದಿದ್ದಾರೆ ಕರ್ಕೊಂಡೋಗಿ ನಮಗೆ ತೋರ್ಸೋಕ್ಕೆ ಎಲ್ಲ ಪ್ಲೇಸು. ಸೊ ಇದೇ ಕಾರಲ್ಲಿ ನಮ್ಮದು ಇಡೀ ದಿನದ ಪ್ರಯಾಣ. ಸೊ ನೋಡೋಣ ಮೊದಲನೇದಾಗಿ ನಮಗೆ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತೇಳ್ಬಿಟ್ಟು, ಆನ್ the way ಏನೇನು ಸಿಗುತ್ತೆ ಎಲ್ಲದೂ ನಮಗೆ ತೋರಿಸ್ತಾರೆ. ನೋಡಿ ಹೋಗ್ತಾ ಇದ್ದೀವಿ. ಈಗ ಮೊದಲನೇದಾಗಿ ಇದು ಒಂದು ನೋಡುವಂತಹ ಸ್ಥಳ, ಇದು ಪ್ರೇಕ್ಷಣೀಯ ಸ್ಥಳ. ಇದು ಬೈ ನೈಟ್ ಅಂತೇಳ್ಬಿಟ್ಟು ಈ ಸ್ಥಳದ ಹೆಸರು. ನಡೀರಿ ಒಳಗೆ ಹೋಗ್ಬಿಟ್ಟು ನೋಡೋಣ ಏನಿದೆ ಅಂತೇಳ್ಬಿಟ್ಟು.
Srirangapatna by night evening show ಇರುತ್ತೆ, ಲೈಟ್ ಶೋ ಇರುತ್ತೆ.
Sriranga Srirangapatna by night.
Forty five minutes history ಇರುತ್ತೆ, ಕ್ಯಾರೆಕ್ಟರ್ ವೈಸ್ ರೈಟಿಂಗ್ ಬರುತ್ತೆ. ಒಂದ್ ಕಡೆ ಕೂತು ಸ್ಟೇಜ್ ಮೇಲೆ ನೋಡೋದು.
ಇಲ್ಲಿ ನೋಡಿ, ಶ್ರೀರಂಗಪಟ್ಟಣದಲ್ಲಿ ಎಲ್ಲ ಏನೇನಿದೆ ಎಲ್ಲದನ್ನು ಇಲ್ಲಿ ಮಾಡೆಲ್ಸ್ ಮಾಡಿಬಿಟ್ಟು ಇಟ್ಟಿರೋದು ನೋಡಿ. ಇದೆಲ್ಲ ಮಾಡೆಲ್ಗಳು ಮಾಡಿ ಇಟ್ಟಿರೋದು ನೋಡ್ತಿರ್ಬೋದು. ನಡೀರಿ ಈಗ ಹತ್ತಿರ ಹೋಗ್ಬಿಟ್ಟು ನೋಡೋಣಂತೆ. ನೋಡಿ ಹೇಗಿದೆ ಪ್ಲೇಸ್ ಎಲ್ಲ. ಇಲ್ಲಿ ನಿಮಗೆ ಎಂಟ್ರೆನ್ಸ್ ಟಿಕೆಟ್ ಇರುತ್ತೆ, ಇಪ್ಪತ್ತೈದು ರೂಪಾಯಿ ಒಬ್ಬೊಬ್ಬರಿಗೆ ಇಟ್ಟಿದ್ದಾರೆ. ನೋಡಿ ಅಲ್ಲಿ ಪೇಂಟಿಂಗ್ಸು ಇದೆ. ಇಲ್ಲೆಲ್ಲ ಒಳಗೆ ಪೇಂಟಿಂಗ್ಸ್ ಇದೆ, ಮತ್ತು ಬೇಡವಾದಂತಹ ವಸ್ತುಗಳೆಲ್ಲ ಇಲ್ಲಿ ಹಾಕಿ ಇಟ್ಟಿದ್ದಾರೆ. ಮೊದಲು ಏನಿತ್ತಪ್ಪ ಗೊತ್ತಿಲ್ಲ. ಏನು ಒಳ್ಳೆ ಖೈದಿಗಳಿಗೆಲ್ಲ ಕೂಡಾಕ್ತಾ ಇದ್ರಲ್ಲ ಆ ರೀತಿ ಕಾಣ್ತಾ ಇದೆ. ಮೊದಲೇನಾದರೂ ಆಗಿತ್ತೋ ಏನೋ ಗೊತ್ತಿಲ್ಲ. ಈ ರೀತಿ ಕಬ್ಬಿಂದು ಕಂಬಿಗಳು ಎಲ್ಲ ಇರೋದ್ರಿಂದ ಬೀಗ ಇದೆ, ಚಿಲ್ಕ ಇದೆ. ಇದು ಇವಾಗೇನೋ ಬೇಡವಾದಂಥ ವಸ್ತುಗಳೆಲ್ಲ ಇಟ್ಟಿದ್ದಾರೆ. ಹಾಳು ಬಿದ್ದಿದೆ ಜಾಗ ನೋಡಿ. ಇದೆಲ್ಲ ಶ್ರೀರಂಗಪಟ್ಟಣದಲ್ಲಿ ಇರುವಂಥದ್ದು ಮಾಡೆಲ್ಸ್ಗಳನ್ನು ಇಲ್ಲಿ ಅಲ್ಲಿ ಹೋಗ್ಬಿಟ್ಟು ನಿಜವಾದಂಥ ನೋಡ್ಬೋದು. ಇಲ್ಲಿ ಮಾಡೆಲ್ಸ್ಗಳಂತೆ ಅದರ ಮಾದರಿಗಳನ್ನು ಇಲ್ಲಿ ಮಾಡಿಟ್ಟಿರೋದು ನೋಡಿ. ಹೀಗೆ ಹತ್ತಿ ಹೋಗಬೇಕು.
ಮೇಲೆ ಬಂದರೆ ಇಷ್ಟೇ ಇರೋದು. ಮೇಲಿಂದ ಹೀಗೆ ಕಾಣ್ತಾ ಇದೆ. ಆ ಕಡೆ ಹತ್ತು ನೋಡೋಣ ನಡೀರಿ. ಈ ಕಡೆ ಈ ರೀತಿ ಹತ್ತೋದು. ಕಾಲು ಜಾರ್ತಾ ಇದೆ, ನೋಡಿ ಹತ್ತಬೇಕು. ಇಲ್ಲೂ ಏನೂ ಇಲ್ಲ, ಇಷ್ಟೇ. ಇದೊಂದಿರೋದು ಅಷ್ಟೇ ಇಲ್ಲಿ. ಈಗ ವಾಪಸ್ಸು ಇಳಿಯೋಣ, ಇಷ್ಟೇ. ಇಲ್ಲಿಂದ ಇಲ್ಲಿಲ್ದೆ ನೋಡೋಣ ಅಂತ ಇಲ್ಲೇನಿದೆ. ಆ ಕಡೆ ಹೋಗೋಕ್ಕೆ ದಾರಿ ಅನಿಸುತ್ತೆ ಜನರಿಗೆ. ನೋಡಿ, ಏನೂ ಇಲ್ಲ. ಇದೊಂದು ಮಾಡಲಿದೆ, ಅದೊಂದಿದೆ, ಇದೊಂದು. ಇನ್ನೇನು ಇವಾಗ ಶ್ರೀರಂಗಪಟ್ಟಣಕ್ಕೆ ಹೋಗ್ಬಿಟ್ಟು ನಿಜವಾದಂತಹ ಸ್ಮಾರಕಗಳನ್ನು, ಕಟ್ಟಡಗಳನ್ನು ನೋಡ್ಬೋದು. ಸೊ ಇದೆಲ್ಲ ಮಾಡೆಲ್ಗಳು ಎಲ್ಲ ನೋಡಿ ಸೌಂಡ್ ಬರ್ತಾ ಇದೆ. ಸೊ ಇದೇನು ಮಾಡೆಲ್ ಅಲ್ವಾ, ಏನು ಇದರಲ್ಲೂ ಕಟ್ಟಿಲ್ಲ, ಇದೆಲ್ಲ ಯಾವುದ್ರಲ್ಲಿ ಕಟ್ಟಿದಾರೋ. ಸೊ ಎಲ್ಲ ಒಳಗೆಲ್ಲ ಟೊಳ್ಳು, ಈ ಕಂಬಗಳೆಲ್ಲ ನೋಡಿ ಒಳಗೆಲ್ಲ ಟೊಳ್ಳು. ಮತ್ತು ನೋಡೋಕ್ಕೆ ಚೆನ್ನಾಗಿದೆ.
ಈ ಕಡೆ ಇದು ಅಷ್ಟೆ ನೋಡಿ, ಇದನ್ನು ಸಹ ಅಷ್ಟೇ ನೋಡಿ, ಸೌಂಡ್ ಬರ್ತಾ ಇದೆ. ಇದು ಸಹ ಏನು ಕಲ್ಲಲ್ಲೇನು ಕಟ್ಟಿಲ್ಲ ನೋಡಿ, ಎಲ್ಲ ಟೊಳ್ಳು ನೋಡಿ ಹೋಗ್ತಾ ಇದೆ ಹೀಗೆ ಹಿಂದೆ ನೋಡಿ, ತಳ್ಳಿದ್ರೆ ಹೋಗ್ತಾ ಇದೆ, ನೋಡ್ತಿರ್ಬೋದು ಅಲ್ಲಾಡ್ತಿರೋದು. ಸೊ ಹೇಗೆ ಮದುವೆಗಳಲ್ಲೆಲ್ಲ ರೆಡಿ ಮಾಡ್ತಾರೆ ಮಂಟಪಗಳನ್ನೆಲ್ಲ, ಆ ರೀತಿ ಇದನ್ನು ಮಾಡಿದ್ದಾರೆ ಅಷ್ಟೆ ನೋಡಿ. ಇಷ್ಟೇ ಸ್ನೇಹಿತರೆ. ಸೊ ಮುಗೀತು. ಇಲ್ಲಿಂದ ಹೋಗೋಣ ನಾವು ಬೇರೆ ಜಾಗಕ್ಕೆ ಹೋಗ್ಬಿಟ್ಟು ಬೇರೆ ಏನಿದೆ ನೋಡೋಣಂತೆ. ನೋಡಿ ಇಷ್ಟೇ ಮುಗೀತು ನೋಡಿ. ಇಲ್ಲೆರಡು ಮಾದರಿ ಪಿರಂಗಿಗಳಿದ್ದಾವೆ. ಮೊದಲೆಲ್ಲ ಯುದ್ಧದಲ್ಲಿ ಬಳಸ್ತಾ ಇದ್ದದ್ದು ಇದೇ ಪಿರಂಗಿಗಳಲ್ವಾ. ಸೊ ಇಲ್ಲಿ ಇಟ್ಟಿದ್ದಾರೆ ನೋಡಿ. ಅಲ್ಲಿ ಮೇಲೊಂದು ಇಟ್ಟಿದ್ದಾರೆ, ಆ ಕಡೆ ಮೇಲೊಂದು ಇಟ್ಟಿದ್ದಾರೆ, ಹೌದಲ್ವಾ?
मॉडल बना के गोल टावर है, वाचिंग टावर है, नजदीक जाके फोटो वीडियो कर सकते हैं। ये सभी मॉडल्स है, पूरा तो ओरिजिनल है,
ಇದೆಲ್ಲ ಮಾಡೆಲ್ಸ್ಗಳು, ಅಂದರೆ ಮಾದರಿಗಳು ಅಷ್ಟೇ ಇದು.